ಕಾಣಕತ್ತದಪ್ಪ, ನಿನಗೆ ಫ್ಯೂಚರ ಇಲ್ಲ ಅಂತ ತಿಳ್ಕೊಂಡು ಯಾರಾದ್ರೂ ಹೇಳ್ಯಾರ ಅಂದ್ರೆ, ಯಾರು ನಿಮಗೆ ಫ್ಯೂಚರ್ ಇಲ್ಲ ಅಂತ ಅಂದಾರ ಅವ್ರ ಮುಂದೆ ಫಾರ್ಚುನರ್ ಗಾಡಿ ತಗೊಂಡು ಬಂದು ಆ ಧೂಳು ಅವ್ರ ಹಣಿಗೆ ಹತ್ತು ಮಟ್ಟ ನಮ್ಮ ಸಾಧನೆ ಬಿಡಬಾರ್ದು. ಇದು ನಾವು ಹಂಗೆ ಬದುಕಬೇಕನ್ನುವಂಥದ್ದನ್ನು ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಸಾಧನೆ ಅಂದ್ರೆ ಹಂಗೆ ಬರೋದಿಲ್ಲ, ಅದು ಹಾಸಿಗೆ ಮಕ್ಕೊಂಡ್ರೆ ಸಾಧನೆ ಆಗೋದಿಲ್ಲ. ಸಾಧನೆ ಅಂತಂದ್ರೆ ನಿರಂತರವಾಗಿರ್ತಕ್ಕಂಥ ಪರಿಶ್ರಮವನ್ನು ನಾವು ಪಡಬೇಕಾಗ್ತದೆ. ಸರ್ ಐಸಾಕ್ ನ್ಯೂಟನ್ ಅನ್ನುವಂಥ ಒಬ್ಬ ವ್ಯಕ್ತಿಗಳು ಬೀಳುವಂಥ ಹಣ್ಣನ್ನು ಕಂಡ್ರು. ಕಂಡು ಕೂಡಲೇ ತೆಳಗ ಯಾಕೆ ಬಿತ್ತಿದ್ದು, ಯಾಕೆ ಮ್ಯಾಕೆ ಹೋಗಲಿಲ್ಲ ಚಿಂತನೆ ಮಾಡಿದ್ರು. ತೆಳಗ ಯಾಕೆ ಬಿತ್ತಪ್ಪ ಹಣ್ಣು, ಎಲ್ಲವೂ ಮ್ಯಾಗ ಹೋಗ್ಬೋದಾಗಿತ್ತಲ್ಲ. ಯಾವ ವಸ್ತು ಭೂಮಿಯಿಂದ ತೂರಿದ್ರು ಸಹಿತ ಅವು ತೆಳಗ ಬರ್ತಾವ, ಹಾಗಾದ್ರೆ ತೆಳಗೆ ಯಾಕೆ ಬರ್ತೈತಿ, ಮ್ಯಾಗ ಯಾಕೆ ಹೋಗಂಗಿಲ್ಲ ಅಂತ ತಿಳ್ಕೊಂಡು ಈ ಭೂಮಿ ಒಳಗೆ ಗ್ರಾವಿಟೇಷನ್ ಇತ್ತು, ಆದರೆ ಅದು ಐತೆ ಅನ್ನುವಂಥದ್ದನ್ನು ಕಂಡು ಹಿಡಿಯಕ್ಕೆ ಒಬ್ಬ ಬೇಕಾಗಿತ್ತು. ಅದಕ್ಕೆ ಈ ಭೂಮಿ ಒಳಗೆ ಗುರುತ್ವಾಕರ್ಷಣೆ ಶಕ್ತಿ ಐತೆ ಅನ್ನುವಂಥದ್ದನ್ನು ಈ ಜಗತ್ತಿಗೆ ಕಂಡು ಹಿಡಿದವರು ಯಾರು? ಸರ್ ಐಸಾಕ್ ನ್ಯೂಟನ್ ಅನ್ನುವಂಥದ್ದನ್ನು. ಏನು ಹುಡುಗರು ಕಲಿಬೇಕು ಅಂತಂದ್ರೆ ಹಿಂದೆ ಮಂದಿ ಭಾಳ ಕುಂತಾರ. ಏನು ಕಲಿಬೇಕು ಅಂತಂದ್ರೆ ಜೀವನದಾಗ ಎಲ್ಲರೂ ಒಮ್ಮಕ್ಳು ಎತ್ತರಕ್ಕೆ ಯಾರು ಹೋಗಂಗಿಲ್ಲ. ಯಾರು ಎತ್ತರಕ್ಕೆ ಹೋಗ್ತಾರಂತ ಮಾಡ್ರಿ ನೀವು. ಒಮ್ಮಕ್ಳೇ ದೊಡ್ಡವರಾದ ಉದಾಹರಣೆ ಭಾಳ ಕಮ್ಮಿ ಅದಾವ ನೋಡ್ರಿ. ಅವರಪ್ಪ ಇದಕ್ಕೆ ಹೊಂಟಿದ್ದ ಆಫೀಸ್ಗೆ. ಆಫೀಸ್ಗೆ ಹೋಗುವಂಥ ಟೈಮ್ದೊಳಗೆ ಅವನ ಕಾಲಾಗ ಒಂದು ಹಾಳು ಬಿದ್ದಿತ್ತು. ಹಾಳು ಬಿದ್ದಿದ್ದನ್ನು ಕಾಲಿನಿಂದ ಒದ್ದು ಮಗನಿಗೆ ಹೇಳಿದ, ಏ ಮಗ ಇದನ್ನು ಡಸ್ಟ್ಬಿನ್ನಿಗೆ ಹಾಕು ಅಂದ. ಡಸ್ಟ್ಬಿನ್ನಿಗೆ ಹಾಕಂತ ತಿಳ್ಕೊಂಡು ಕಾಲಿನಿಂದ ಒದ್ದಿರುವಂಥ ಹಾಳಿಯನ್ನು ತೆಗೆದುಕೊಂಡು ಮಗ ಮಾಡಿದ. ತೆಳಗೆ ಬಿದ್ದಿದ್ದಕ್ಕೆ ನಮ್ಮ ತಂದೆ ಇದನ್ನು ಡಸ್ಟ್ಬಿನ್ನಿಗೆ ಹಾಕಂತ ಕಾಲಿನಿಂದ ಒದ್ದಾನಂದ್ರೆ ಇದನ್ನೇನಾದ್ರು ತಲೆ ಓಡಿಸಿ ನಮ್ಮಪ್ಪ ತಲೆ ಎತ್ತಿ ನೋಡು ಹಂಗೆ ನಾ ಮಾಡ್ಬೇಕಂತ ವಿಚಾರ ಮಾಡಿದ. ಅವರಪ್ಪ ಆಫೀಸ್ನಿಂದ ಹೊಳ್ಳಿ ಬರೋದ್ರಾಗನ ಅದ ತೆಳಗೆ ಬಿದ್ದಿರುವಂಥ ಹಾಳಿಗೆ ಒಂದಿಷ್ಟು ಪರಪರಿ ಕಟ್ಟಿ, ಒಂದು ಸಣ್ಣ ಬಿದಿರು ಕಟ್ಟಿ, ಒಂದು ಸೂತ್ರ ಕಟ್ಟಿ, ಒಂದು ಬಾಲೊಂಗಿಸಿ ಕಟ್ಟಿ ಸಂಜೆ ಮುಂದೆ ಪಟ್ಟ ಹಾರಾಡಕ್ಕೆ ಬಿಟ್ಟಿದ್ದ. ಅದ ಹಾಳಿನ ಯಾವ ಹಾಳಿಯನ್ನು ಪಟ ಮಾಡಿ ಹಾರಾಡಕ್ಕೆ ಬಿಟ್ಟಿದ್ದ. ಮುಂಜಾನೆ ಬಂದು ಅವ್ರ ತಂದೆ ಕಾಲಲ್ಲಿ ಒದ್ದೆ ಹೋಗಿದ್ದ. ಸಾಯಂಕಾಲ ಬಂದು ಅದ ಪಟವನ್ನು ಕತ್ತಿ ಎತ್ತಿ ನೋಡಕತ್ತಿದ್ದ. ತಮ್ಮ ಪಟ ಎಲ್ಲಿಂದ ತೊಗೊಂಡ್ಬಂದಿ ಅಂದ. ಪಟ ಎಲ್ಲಿಂದ ತೊಗೊಂಡು ಬಂದಿ ಅಂದಾಗ ಮಗ ಹೇಳಿದಂತ, ಅಪ್ಪಾಜಿ ಇದು ಯಾವುದೋ ಹಾಳೆಲ್ಲ, ಮುಂಜಾನೆ ಕಾಲಾಗಿ ಬಿದ್ದಿತ್ತು, ಒದ್ದು ಹೋಗಿದ್ದಿಲ್ಲ, ಅದ ಹಾಳಿಯನ್ನು ಪಟ ಮಾಡಿ ಹಾರಾಡಕ್ಕೆ ಬಿಟ್ಟಿನಿ ಅಂದ. ಹಾರಾಡಕ್ಕೆ ಬಿಟ್ಟಂಥ ಸಂದರ್ಭದೊಳಗೆ ಹೆಂಗ ಅಂತ ಕೇಳಿದ್ರೆ, ನಾವು ಸಹಿತ ಎಷ್ಟೋ ದಿನ ತೆಳಗೆ ಬಿದ್ದಾಗ ನಮ್ಮನ್ನು ಕಾಲಿನಿಂದ ಒದೆಯುವಂಥ ರಗಡು ಮಂದಿ ಇರ್ತಾರೆ. ನಮ್ಮ ಜೀವನಕ್ಕೊಂದು ಸೂತ್ರ, ಒಂದು ಬಾಲೋಂಗಶಿ ಕೂಡಿ ಒಬ್ಬ ಹಾರ್ಸವ್ ಬಂದ ಅಂದ್ರೆ ಒದ್ದವನ ಕತ್ತೆತ್ತಿ ನೋಡುವ ಹಂಗೆ ನಾವು ಸೋತಿ ಬದುಕ್ತೀವಿ ಅನ್ನುವಂಥದ್ದನ್ನು ತಲೆಯಾಗಿ ಇಟ್ಕೊಂಡು ಬದುಕಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆಪಡ್ತೇನೆ. ಹಾಗಾಗಿ ನಮಗೂ ಯಾವಾಗಾರ ಒಂದು ಅವಕಾಶ ಸಿಗ್ತದೆ, ಅವಕಾಶಕ್ಕಾಗಿ ನಾವೆಲ್ಲರೂ ಕಾಯಬೇಕು ಅನ್ನುವಂಥ ಮಾತನ್ನು ಹೇಳಿ ಪೂಜ್ಯರು ಬಂದಾರ, ಆಶೀರ್ವಚನ ಮಾಡ್ತಾರೆ. ಇನ್ನು ನಡೆಯುವಂಥ ಕಾರ್ಯಕ್ರಮಕ್ಕೆ ಯಾರಾದ್ರೂ ಏನಾದರೂ ಕೊಡೋರಿದ್ರೆ, ಏನು ಇಷ್ಟು ಮಂದಿ ಕುಂತವ್ರೆಲ್ಲ ಟಿಕ್ ಅನ್ನಕತ್ತದ ಅಂದ್ರೆ ಅದನ್ನ ಒಂದು ಸ್ವಲ್ಪ ಉಲ್ಟಾ ಮಾಡಿ ನೋಡ್ರಿ ನೀವು, ಕಟ್ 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 ಅಂತ ಹೇಳ್ತದ ಅದು. ನಿನ್ನ ಜೀವನದ ಒಂದೊಂದು ಕ್ಷಣನೂ ಸಹಿತ ತಮ್ಮ ಕಟ್ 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 ಹಾಕೊಂತ ಹೊಂಟದ. ಇವತ್ತು ಕಟ್ ಆಗಿದ್ದು ಮತ್ತೆ ಹೊಳ್ಳಿ ಅಂದೂ ಬರಕ್ಕೆ ಸಾಧ್ಯ ಇಲ್ಲ. ಇದು ಕಟ್ಟಾಗಿ ಪೂರ್ಣ ಮುಗಿದ್ರೊಳಗೆ ಜೀವನದಾಗ ಸಟ್ ಆಗ್ಬೇಕನ್ನುವಂಥದ್ದನ್ನು ತಿಳಿಸಿಕೊಡೋದು ಏನೈತಲ್ಲ, ಇದು ಆಧ್ಯಾತ್ಮ ಅನ್ನುವಂಥದ್ದನ್ನು ನಾವೆಲ್ಲ ತಿಳ್ಕೊಳ್ಬೇಕು. ಒಂದ್ಸಲ ರಾಮಕೃಷ್ಣ ಪರಮಹಂಸರು ಲೇಟ್ ಆಗಿ ಎದ್ದು ಬಿಟ್ರಂತ. ಲೇಟ್ ಆಗಿದ್ದು ಕೂಡಲೇನ ಲೇಟಾಗಿ ಸೂರ್ಯ ಹೊರಗೆ ಬಂದ ಮೇಲೆ ಎದ್ರಲ್ಲ, ಭಾಳ ಮನುಷ್ಯಗೆ ನೋವು ಆತ್. ಮನುಷ್ಯಗೆ ನೋವು ಮಾಡ್ಕೊಂಡು ದುಃಖ ಮಾಡ್ಕೊಂಡು ಹೊರಗೆ ಕುಂತಿದ್ರು. ಊಟ ಬಿಟ್ರಂತ ಅವತ್ತು. ಊಟ ಬಿಟ್ಟಾಗ ಶಿಷ್ಯ ಬಂದು ಕೇಳಿದ, ಯಾಕ್ರಿ ಗುರುಗಳು ಇವತ್ತು ಯಾಕೆ ಮಕ್ಕ ಸಪ್ಪ ಹಾಕ್ಕೊಂಡು ಕುಂತೀರಿ, ಊಟನೂ ಮಾಡವಲ್ರಿ, ಏನು ಸಮಸ್ಯೆ ಆಗ್ಯದ? ಅವಾಗ ರಾಮಕೃಷ್ಣ ಪರಮಹಂಸರು ಹೇಳಿದ್ರಂತೆ, ನೋಡಪ್ಪ, ನಾ ಒಂದು ಅಮೂಲ್ಯವಾಗಿರುವಂಥ ವಸ್ತು ಕಳ್ಕೊಂಡಿನಿ, ಅಮೂಲ್ಯವಾಗಿರುವಂಥದ್ದು ಕಳ್ಕೊಂಡಿನಿ, ಹಿಂಗಾಗಿ ಅದನ್ನು ಹುಡುಕಾಕತ್ತೀನಿ ಅಂತ. ಅಲ್ರಿ ನಮಗೊಂದಿಷ್ಟು ಹೇಳ್ರಿ, ನಾವು ಹುಡುಕ್ತೀವಿ ಅಂತ ಅಂದವ. ಹುಡುಕ್ತೀವಿ ಅಂದಾಗ ಅವಾಗ ಅವ್ರಂದ್ರು, ನಾನೇನು ಕಳ್ಕೊಂಡಿನಿ ಅದನ್ನು ನೀ ಕಳ್ಕೊಂಡಿಲ್ಲ, ನಾ ಏನು ಹುಡುಕಾಕತ್ತೀನಿ ಹುಡುಕಾಕತ್ರ ಅದು ಹೊಳ್ಳಿ ಸಿಗುದಿಲ್ಲ, ಬಟ್ ನೀ ಏನು ಕಳ್ಕೊಂಡಿಲ್ಲ, ಇನ್ನೂ ಕಳ್ಕೊಳಕ್ಕೆ ಹೋಗ್ಬೇಡ ಅಂದ್ರೆ ಅವರು. ಬಹುತೇಕ ಅವಂಗೆ ಒಂಥರ ಒಗಟಾದಂಗೆ ಆಗ್ತದೆ. ಕಳ್ಕೊಂಡಿಲ್ಲ ಅಂತಾರ, ಹುಡುಕಾಕ ಹೋದ್ರೆ ಸಿಗುದಿಲ್ಲ ಅಂತಾರ, ನೀ ಕಳ್ಕೊಂಡಿಲ್ಲ ಕಳ್ಕೊಬೇಡ ಅಂತಾರ, ಏನಾರ ಮಾಡಿರ್ಬೇಕು ಇವ್ರು ಅಂತ ತಿಳ್ಕೊಂಡು ವಿಚಾರ ಮಾಡಿ ಅವಾಗ ಪ್ರೀತಿಯಿಂದ ಅವಾಗ ಕೇಳಿದ್ರು, ಏನಾಗೈತೆ ಹೇಳ್ರಿ, ನನ್ನ ಮುಂದೆ ಹೇಳ್ರಿ ಅಂತ ಅಂದಾಗ ಅವಾಗ ಅವ್ರು ಹೇಳಿದ್ರಂತೆ, ನನ್ನ ಜೀವನದೊಳಗೆ ದಿವಸ ಸೂರ್ಯ ಬರೋದಕ್ಕಿಂತ ಮುಂಚೆ ಎದ್ದು ನಾನು ಅವನು ಸ್ವಾಗತ ಮಾಡ್ಕೊತಿದ್ದೆ, ಇವತ್ತು ಅರ್ಧ ತಾಸು ಲೇಟಾಗಿ ಎದ್ದಿದ್ದಕ್ಕೆ ನನ್ನ ಜೀವನದ ಅತ್ಯಂತ ಪವಿತ್ರ ಕ್ಷಣಗಳನ್ನು ನಿದ್ದೆ ಒಳಗೆ ಕಳೆದು ಬಿಟ್ಟೆ, ಹಿಂಗಾಗಿ ನನ್ನ ಮನಸ್ಸಿಗೆ ದುಃಖ ಆಗಿದ್ದಕ್ಕೆ ಅದನ್ನು ಕಳ್ಕೊಂಡಿನಿ, ಆ ಅರ್ಧ ತಾಸು ಹೊಳ್ಳಿ ನನಗೆ ಸಿಗಂಗಿಲ್ಲ, ನೀ ಕಳ್ಕೊಂಡಿಲ್ಲ, ಅದಕ್ಕೆ ಕಳ್ಕೊಳಕ್ಕೆ ಹೋಗ್ಬೇಡಪ್ಪ, ಅದನ್ನು ಸಮರ್ಪಕವಾಗಿ ಬಳಸ್ಕೊ ಅನ್ನುವಂಥ ಮಾತನ್ನು ರಾಮಕೃಷ್ಣ ಪರಮಹಂಸರಂತಾರೆ. ಚಪ್ಪಾಳಿ ಹೊಡೆದವ್ರಿಗೆಲ್ಲ ಒಂದು ಮಾತು ಕೇಳ್ತೀನಿ ನಾನು, ಎಷ್ಟು ಮಂದಿ ನೀವು ಹಂಗೆ ಆಯುಷ್ಯವನ್ನು ಕಳೆದಿಲ್ಲ, ಎಷ್ಟು ಮಂದಿ ಟೈಮ್ ಪಾಸ್ ಮಾಡಿಲ್ಲ, ಎಷ್ಟು ಮಂದಿ ಜೀವನದಾಗ ಕೆಲವು ಮಂದಿ time no time no time no time no time ಅನ್ನೋರಿಗೆ part time ಕೆಲಸ ಸಿಗೋದಿಲ್ಲ. ತಲೆಗೆ ಇಟ್ಕೊಳ್ರಿ ನೀವು, ಪಾರ್ಟ್ ಟೈಮ್ನು ಕೆಲಸ ಸಿಗಂಗಿಲ್ಲ ನಿಮಗೆ. ಅಂದ್ರೆ ಎಂಥ ಅಮೂಲ್ಯವಾದಂತಹ ಜೀವನವನ್ನು ಪರಮಾತ್ಮ ಕೊಟ್ಟು ನಿನಗೆ ಬೇಕಾಗಿದ್ದನ್ನೆಲ್ಲ ಸೃಷ್ಟಿ ಮಾಡಿ ಚಂದ ಬದುಕಂತ ತಿಳ್ಕೊಂಡು ನಮ್ಮನ್ನು ತಂದುಬಿಟ್ಟು ಪರಸ್ಪರ ಪ್ರೀತಿಯಿಂದ, ಎಲ್ಲರಿಗೂ ಒಂದು ಪ್ರೀತಿ ಬೇಕಲ್ಲ ಜಗತ್ತಿನಾಗ, ಎಲ್ಲರೂ ಪ್ರೀತಿಯಿಂದ ಇರಬೇಕಲ್ಲ. ಪ್ರಾಣಿಗಳು ಎಷ್ಟು ಪ್ರೀತಿ ಮಾಡ್ತಾವ. ರತನ್ ಟಾಟಾರವರು ತಾವು ಹೋಗುವಂಥ ಅಂತಿಮ ಕಾಲಕ್ಕೆ ನಾಯಿ ಹೆಸರು ಸಹಿತ ವಿಲ್ ಬರೆದಿಟ್ಟು ಹೋಗ್ತಾರೆ ಅಂದ್ರೆ ಆ ನಾಯಿ ಬಗ್ಗೆ ಎಷ್ಟು ಪ್ರೀತಿ ಇರ್ಬೇಕನ್ನುವಂಥದ್ದನ್ನು ವಿಚಾರ ಮಾಡ್ಕೋಬೇಕು ನಾವೆಲ್ಲ. ನಾಯಿ ಹೆಸರಲ್ಲಿ ವಿಲ್ ಬರೆದಿಟ್ಟಾರ, ಅದನ್ನು ಜೋಪಾನ ಮಾಡ್ರಿಗೆ ಅದು ಹೋಗುತ್ತೆ. ಅಂದ್ರೆ ಎಷ್ಟೊಂದು ಪ್ರಾಣಿಗಳು, ಎಷ್ಟೆಷ್ಟು ಪ್ರಾಣಿಗಳು ಮನುಷ್ಯನ ಹಚ್ಕೋತಾವ ಅನ್ನುವಂಥದ್ದು. ಒಂದು ಎತ್ತು ನೋಡ್ರಿ ನೀವು, ಎತ್ತು ಮನುಷ್ಯ ಎತ್ತು ಹೊಡ್ಕೊಂಡು ಹೋಗುವಂಥ ಅವ್ನಿಗೆ ಗೊತ್ತಾಗ್ತದೆ. ಎತ್ತು ಎಷ್ಟು ಪ್ರೀತಿ ಮಾಡ್ತಾವ ಅಂದ್ರೆ ಮನುಷ್ಯನ ಅವ ರೊಟ್ಟಿ ಗಂಟನ್ನು ಎತ್ತಿನ ನಗಕ್ಕೆ ಕಟ್ಟಿರ್ತಾನೆ. ಎತ್ತಿನ ನಗಕ್ಕೆ ಕಟ್ಟಿದ್ರು ಸಹಿತ ನನಗೆ ಹಸು ಆಗ್ಯಾವ ಅಂತ ತಿಳ್ಕೊಂಡು ಒಂದು ದಿವಸನ ಎತ್ತು ಬಾಯಿ ಹಾಕಿ ತಿನ್ನೋದಿಲ್ಲ ರೈತಂದು. ಅವ ಊಟ ಮಾಡೋ ಟೈಮ್ದೊಳಗೆ ಅವನ ಮುಂದೆ ನಾಲಿಗೆ ಹೊರಗೆ ತಕ್ಕೊಂಡು ಸುಮ್ಮನೆ ಮಕ್ಕೊಂಡಿರ್ತಾವ. ಇವೇನು ಮಧ್ಯಾಹ್ನದಕ್ಕೆ ಏನು ಒಂದು ಸೊಪ್ಪಿನ ಹಾಕೋದಿಲ್ಲ, ಏನು ಹಾಕೋದಿಲ್ಲ, ಮುಂಜಾನೆ ಹಾಕ್ಕೊಂಡು ತೊಗೊಂಡು ಹೋಗಿರ್ತಾನೆ, ಸಾಯಂಕಾಲ ಮನೆಗೆ ಬಂದ ಮೇಲೆ ಹಾಕ್ತಾನೆ. ಮಧ್ಯಾಹ್ನ ನನ್ನ ಯಜಮಾನ ಇವನಿಗೆ ಸುಸ್ತಾಗೈತೆ ಅಂತ ತಿಳ್ಕೊಂಡು ತಾವು ಸುಮ್ಮನೆ ಮಕ್ಕೋತಾವ, ಇವ ರೊಟ್ಟಿ ತಿಂತಿರ್ತಾನೆ. ಮತ್ತು ನಿನ್ನ ಎತ್ತು ಹೊಟ್ಟೆ ಹಸುವಾದರೂ ಸಹಿತ ನಿನ್ನ ಬುತ್ತಿ ಗಂಟು ಬಿಚ್ಚಿ ಅವು ತಿನ್ನೋದಿಲ್ಲ. ನಿಮ್ಮ ಮಗನ ಒಂದು ದಿವಸ ಹೊಲಕ್ಕೆ ಕರ್ಕೊಂಡು ಹೋಗ್ರಿ ನೀವು ನೋಡ್ಕೊಂಬರೋಣ ಅಂತೇಳಿ.
ನಿಮ್ಮ ಮಗನ ಕರ್ಕೊಂಡು ಹೋಗ್ರಿ, ನೀವು ಹೋಗಿ ಹಿಂಗೆ ಬರೋದ್ರಾಗ ರೊಟ್ಟಿ ಗಂಟು ಬಿಚ್ಚಿ ಹೊಡೆದಿರ್ತಾನ ನಿಮ್ಮ ಮಗ. ತಿಳಿದಲ್ಲ? ಪ್ರಾಣಿಗಳಿಗಿರುವಂಥ ನಿಯತ್ತು ಮನುಷ್ಯನಿಗೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾನು ಹೇಳಬೇಕಾಗಿರುವಂಥದ್ದು, ಪರಮ ಪವಿತ್ರವಾಗಿರ್ತಕ್ಕಂಥ ಒಂದು ಅದ್ಭುತ ಕ್ಷಣವನ್ನು ಭಗವಂತ ನಮಗಾಗಿ ನಿಮಗಾಗಿ ಎಲ್ಲರಿಗೂ ಒಂದ ಕೊಟ್ಟಾನ. ಐನ್ಸ್ಟೀನಿಗೂ ಒಂದೇ ಇತ್ತು, ಒಬ್ಬ ಐಸಾಕ್ ನ್ಯೂಟನಿಗೂ ಒಂದೇ ಇತ್ತು, ನಮಗೂ ಒಂದೇ ಟೈಮ್ ಅದ, ಇವ್ರಿಗೂ ಒಂದೇ ಟೈಮ್ ಅದ, ಇಲ್ಲಿ ಕುಂತವ್ರು ಎಲ್ಲರಿಗೂ ಒಂದೇ ಟೈಮ್ ಅದ. ನನಗೆ ಬೇರೆ ಟೈಮು, ನಿಮ್ಗೆ ಬೇರೆ ಟೈಮು, ಹಿಂಗಿಲ್ಲ. ಆದರೆ ಕೆಲವು ಮಂದಿ ಅದನ್ನು ಬಳಸ್ಕೊಂಡಾರ, ಇನ್ನು ಕೆಲವು ಮಂದಿ ಅದನ್ನು ಉಪಯೋಗ ಮಾಡಿಕೊಂಡಿಲ್ಲ. ಯಾರು ಬಳಸ್ಕೊಂಡಾರ ಅವರು ದೊಡ್ಡವರಾಗ್ಯಾರ, ಯಾರು ಬಳಸ್ಕೊಂಡಿಲ್ಲ ಅವ್ರು ಇನ್ನೂ ಸಣ್ಣವರಾಗೆ ಕುಂತಾರ ಅನ್ನುವಂಥದ್ದು. ಬರೇ ನಾವು ಒಂದು ಟೈಮ್ ಅರ್ಧ ತಾಸು ಲೇಟ್ ಆಗಿದ್ದಕ್ಕೆ ಅವ್ರು ಅಷ್ಟಾಕೊಂಡ ಮಾನಸಿಕ ಮಾಡ್ಕೊಂತಾರಂದ್ರೆ, ನಾವು ಎಷ್ಟು ಮಂದಿ ಕಟ್ಟಿ ಮ್ಯಾಗ ಕೂತ್ಕೊಂಡು ಮತ್ತೊಬ್ಬರ ಬಗ್ಗೆ ಮಾತಾಡೋದ್ರಾಗ ತೆಗೆದಿಲ್ಲ ಟೈಮ್. ಎಷ್ಟು ಮಂದಿ ಬಗ್ಗೆ ಸಂಬಂಧ ಇಲ್ಲಾರ್ದ ಕೆಲವು ಮಂದಿ ನಿಮ್ಮ ಜೀವನ ನೀವು ಬದುಕ್ರಿ ಅಂದ್ರೆ ನಾವು ಮತ್ತೊಬ್ಬರ ಜೀವನ ಮಾತಾಡಿ ಅವ್ರ ಜೀವನನ ಬದುಕ್ತೀವಿ ಅನ್ನುವಂಥ ಲೆಕ್ಕದಾಗ ಮಂದಿ ಹುಟ್ಟ್ಯಾರ. ನಿಮ್ಮ ಜೀವನವನ್ನು ನೀವು ಕಳಿಬೇಕೇ ಹೊರತಾಗಿ ಮತ್ತೊಬ್ಬರ ವಿಚಾರವನ್ನು ತಲೆಯಾಗ ತುಂಬಿಕೊಂಡು ಆ ವಿಚಾರವನ್ನು ನೀವು ಬದುಕಾಕತ್ತೀರಿ ಅಂದ್ರೆ ಅವ್ರ ಜೀವನ ನೀವು ಬದುಕ್ದಂಗೆ ಆಕೈತೆ ಅನ್ನುವಂಥ ಸತ್ಯ ತಿಳುವಳಿಕೆ ನಮಗೆಲ್ಲ ಈ ಮಟ್ಟ ಬರೋದಿಲ್ಲ. ಅಲ್ಲಿ ಮಟ್ಟ ನಾವು ಮತ್ತೊಬ್ಬರ ಬಗ್ಗೆ ಮಾತಾಡೋದನ್ನು ಬಿಡೋದಿಲ್ಲ. ಕಾರಣ ಇಷ್ಟೇ, ಎಷ್ಟು ಮಂದಿ ಟೈಮ್ ಪಾಸ್ ಮಾಡಾಕತ್ತಾರಂದ್ರೆ, ಹೊಳೆ ಆಲೂರಿನಿಂದ ಟ್ರೈನಾಗ ಹತ್ಕೊಂಡು ಹೊಂಟಿದ್ರು ಇಬ್ಬರು. ಇಬ್ಬರು ಟ್ರೈನಾಗ ಹೊಂಟಾಗ ಮಗ್ಗಲು ಮಗ್ಗಲ್ದಾಗ ಕುಂತಿದ್ರು. ಇದ್ರಾಗಿದ್ದಾವ ಕೇಳಿದವ, ಯಾವ್ರು ಯಾವ್ರು ನಿಮ್ದು ಹಿಂಗೆ ಕೇಳಿದ ಕೂಡಲೇ ಅವ ಅಂದ, ನಂದು ಹೊಳೆ ಆಲೂರು ರೀ ಅಂದವ. ಹೊಳೆ ಆಲೂರು ಅಂದ ಕೂಡಲೇ ಅವಂಗೆ ಖುಷಿ ಆತು. ಅವ ಅಪೋಸಿಟ್ ಕೇಳಿ, ನಿಂದು ಯಾವ್ರು? ನಂದು ಹೊಳೆ ಆಲೂರು ಅಂದವ. ಇಬ್ಬರು ಹೊಳೆ ಆಲೂರು ಅವರು ಯಾವ್ರು ಅಂತ ಕೇಳಾಕತ್ತಾರ ಅಲ್ಲೇ ಟ್ರೈನಾಗ. ಮಗ್ಗಲ ನಾಲ್ಕು ಮಂದಿ ಸುಮ್ಮನೆ ಕೂತ್ಕೊಂಡು ನೋಡಾಕತ್ತಿದ್ರು ಅದನ್ನು. ಮತ್ತು ಹೊಳೆ ಆಲೂರಾಗ ನಿಮ್ಮ ಮನೆಯಲ್ಲಿ ಬರ್ತೈತಿ? ಯಾ ಎಚ್ಚರಪ್ಪಜ್ಜನ ಮಠ ಐತಲ್ರಿ, ಆ ಕಡೆ ಬರ್ತೈತಿ ನಮ್ಮ ಮನೆ ಅಂದ. ಮತ್ತು ನಿಮ್ಮ ಮನೆಯಲ್ಲಿ ಬರ್ತೈತಿ? ಏ ನಮ್ದು ಅಲ್ಲಿ ಐತೋ ಮರ ಅಂದವ. ಊರು ಒಂದ, ಮನೆ ಒಂದ ಜಗದಾಗದವ. ಮತ್ತು ನಿಮ್ಮ ಮನೆಗೆ ಹೆಸರು ಏನು ಇಟ್ರಿ? ಎಚ್ಚರಪ್ಪಜ್ಜನ ನಿಲಯ ಅಂತ ಇಟ್ಟಿವಿ. ನಿಮ್ಮ ಮನೆಗೆ ಏನು ಇಟ್ಟಿರಿ? ನಮ್ಮ ಮನೆಗೆ ಅದನ್ನ ಇಟ್ಟಿವಿ ಅಂದವ. ಮತ್ತು ಯಾವ ದಿಕ್ಕಿಗೆ ಐತಿ ನಿಮ್ಮ ಮನೆ? ನಮ್ದು ಪೂರ್ವ ದಿಕ್ಕಿಗೆ ಐತಿ. ನಿಮ್ದು ಯಾವ? ನಮ್ದು ಪೂರ್ವ ದಿಕ್ಕಿಗೆ ಐತಿ ಅಂದವ. ಕುಂತವಂಗ ಸಿಟ್ಟು ಬಂತು. ಊರು ಒಂದ ಅಂತಾರೆ, ಹೆಸರು ಒಂದ ಐತಿ, ಮನೆ ಒಂದ ದಿಕ್ಕಿಗೆ ಐತಿ, ಆದ್ರೂ ಗೊತ್ತಿಲ್ಲಾರ್ದಂಗೆ ಟ್ರೈನಾಗ ಮಾತಾಡಕತ್ತಿರಲ್ಲ, ಯಾರು ನೀವು? ಏ ಸುಮ್ಮನೆ ಕೂತೋರು, ಇಬ್ರು ಅಣ್ಣ ತಮ್ಮದೀವಿ ಅಂದ್ರೆ ಅವ್ರು. ಯಾಕೆ ಹಿಂಗೆ ಮಾಡಕ? ಜಸ್ಟ್ ಟೈಮ್ ಪಾಸ್ ಅಂದವ. ಟೈಮ್ ಪಾಸ್ ಮಾಡೋದಕ್ಕೆ ಮಂದಿ ಏನೇನು ಬೇಕಂತ ಮಾತಾಡ್ತದ. ಆದ್ರೆ ಭಗವಂತ ಕೊಟ್ಟಿರ್ತಕ್ಕಂಥ ಆಯುಷ್ಯದೊಳಗೆ ನಿಮಗೆ ಗೊತ್ತಿರಲಿ, ಮ್ಯಾಗನಿಂದ ಬೀಳುವಂಥ ಒಂದು ಹಣ್ಣನ್ನು ತಳಗೆ ಬೀಳೋದನ್ನು ಎಷ್ಟು ಮಂದಿ ನೋಡಿಲ್ಲ ನೀವು? ಎಷ್ಟು ಮಂದಿ ನೋಡಿಲ್ಲಮ್ಮ ನೀವು? ದಿವಸ ನಾವೆಲ್ಲರೂ ನೋಡ್ತೀವಿ. ಬೀಳುವಂಥ ಹಣ್ಣು ತೆಳಗ ಯಾಕೆ ಬಿತ್ತಂತ ಒಂದು ಚಿಂತನೆ ಬಂತು ನೋಡ್ರಿ ತಲೆಯಾಗ. ಅವಾಗ ಬೆಲೆ ಬರ್ತೈತೆ ನಮಗೆ. ಚಿಂತನೆ ಬಂತು. ಚಿಂತನೆ ಬಂದಾಗ ಒಳಗೊಂದು ದೊಡ್ಡ ಶಕ್ತಿ ಐತಿ ನಮ್ಮೊಳಗೆ. ಆ ಶಕ್ತಿಯನ್ನು ನಾವು ಯಾರೂ ಹೊರಗೆ ತೆರೆಯಂಗಿಲ್ಲ. ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು, ತಮ್ಮೊಳಗಿದ್ದ ಮಹಾಗಣವನ್ನು ಅರಿಯದೆ ಹೋದರು.
ತಮ್ಮೊಳಗಿದ್ದ ಮಹಾಗಣವನ್ನು ಅರಿಯದೇ ಹೋದರು. ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತಮ್ಮೊಳಗಿದ್ದ ಮಹಾಗಣವನ್ನು ಅರಿಯದೇ ಕೆಟ್ಟರು ಚನ್ನಮಲ್ಲಿಕಾರ್ಜುನ. ನನ್ನೊಳಗೊಂದು ದೊಡ್ಡ ಜ್ಞಾನದ, ಆ ಜ್ಞಾನ ಹೊರಗೆ ಬಿತ್ತು ಅಂದ್ರೆ ಜಗತ್ತಿನೊಳಗೆ ಇವತ್ತು ರೈಟ್ ಸಹೋದರರು ವಿಮಾನ ಕಂಡು ಹಿಡಿದಾರಂತ ನಾವು ಮಾತಾಡ್ತೀವಿ. ವಿಮಾನ ಕಂಡು ಹಿಡಿತಾರನ್ನುವಂಥ ಸುದ್ದಿ ಗೊತ್ತಾದಾಗ ಏನು ಆಕಾಶದಾಗ ತರ್ತಾರಂತ, ಏನಾದ್ರೂ ಹಾರಿಸ್ತಾರಂತ ಮಂದಿ ನಮ್ಗೆ ಯಾವ್ದು ಆಗೋದಿಲ್ಲ, ಅದನ್ನು ಜಲ್ದಿ ಒಪ್ಕೊಳ್ಳಂಗಿಲ್ಲ. ಇದನ್ನ ತಲೆಗೆ ಇಟ್ಕೊಳ್ರಿ. ನಿಮ್ಮ ಯಾವುದಾದ್ರೂ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ, ನೀವು ಯಾವುದಾದ್ರೂ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಮೊದಲು ನಿಮ್ಮನ್ನ ಅನುಮಾನ ದೃಷ್ಟಿಯಿಂದ ನೋಡ್ತಾರೆ. ನಿನ್ನಿಂದ ಆಗ್ತದ, ನೀ ಮಾಡ್ತೀಯ, ನಿನ್ನಿಂದ ಆಗ್ತದ, ನೀ ಮಾಡ್ತೀಯ ಅಂತ ಅಂತಾರಲ್ಲ. ಭಾಳ ಮಂದಿ ಗೊತ್ತಿರಲಿ, ನಿಮ್ಮ ಕೈಲಿಂದ ಏನೂ ಆಗೋದಿಲ್ಲ ಅನ್ನುವಂಥ ವ್ಯಕ್ತಿಗಳು ಯಾರಾದ್ರೂ ನಿಮ್ಮ ಮುಂದೆ ಹೇಳ್ಯಾರಂದ್ರೆ ಆಗ್ತದೆ. ಹಿಂಗೆ ಎಷ್ಟೋ ಮಂದಿ ರೈಲ್ವೆ ಕಂಡು ಹಿಡಿಬೇಕಾದ್ರೂ ಸಹಿತ ನೋಡ್ರಿ, ರೈಲ್ವೆ ಕಂಡು ಹಿಡಿಬೇಕಾದ್ರೆ ಒಂದು ವಿಚಾರ ನಡೀತದೆ. ಉಗಿ ಬಂಡಿ ಅಂತಿದ್ವಲ್ಲ ಮೊದಲು, ಈಗ ಹೊಗೆ ರೈತ ಹೋಗ್ಯಾವ. ಉಗಿ ಬಂಡಿಯನ್ನು ಹೆಂಗೆ ಕಂಡು ಹಿಡಿದ್ರಂದ್ರೆ, ಹಾಲಿನ ಮೇಲೆ ಮುಚ್ಚಳ ಹಾಕಿಟ್ಟಿದ್ರು. ಹಾಲಿನ ಮೇಲೆ ಮುಚ್ಚಳ ಹಾಕಿಟ್ಟು ಹಾಲು ಕಾಯಕಿಟ್ಟಂಥ ಟೈಮ್ದೊಳಗೆ, ಹಾಲು ಕಾಸುವಂಥ ಟೈಮ್ದೊಳಗೆ ಆ ಮುಚ್ಚಳ ಆ ಉಗಿಗೆ ಹಿಂಗೆ ಮಾಡ್ತಿತ್ತು, ಹಿಂಗೆ ತೆಳಗ ಮ್ಯಾಗ ಮಾಡ್ತತಿಲ್ರಮ್ಮ, ಆ ಉಗಿಗೆ ಹಿಂಗೆ ಮ್ಯಾಗ ಮಾಡ್ತದೆ. ಅದನ್ನು ನೋಡಿ ಅವ ಅನ್ಕೊಂಡ, ಈ ಹೊಗೆ ಒಳಗೆ ಏನೋ ಒಂದು ಶಕ್ತಿ ಇರ್ತದ, ಉಷ್ಣ ಹೆಚ್ಚಾಯ್ತು ಅಂದ್ರೆ ಎಂಥದ್ದು ಬೇಕಾದ್ರೆ ಏನಾದರೂ ಮಾಡ್ಬೋದು ಅನ್ನುವಂಥದ್ದು ತಲೆಯಾಗ ಬಂದು ಆ ಉಗಿ ಬಂಡಿಯನ್ನು ಕಂಡು ಹಿಡಿದ್ರು ಅವತ್ತಿನ ಕಾಲಕ್ಕೆ. ಇವಾಗ ಮೊನ್ನೆ ಒಬ್ಬರು ಮನ್ಯಾಗಿದ್ದ ತಾಯಿ, ಅವ ಪಾಪ ಹಾಲು ಮನ್ಯಾಗ ಇಟ್ಟಿನಿ, ಹಾಲು ಮನ್ಯಾಗ ಇಟ್ಟಿನಿ, ಉಕ್ಕು ಬಂದ್ರೆ ಬಾಯಿ ತೆಗಿ ಅಂತ ಹೇಳಿ ಹೋಗ್ಯಾಳ ಆಕಿ. ಹಾಲು ಮನ್ಯಾಗ ಕಾಯಕಿಟ್ಟಿನಿ, ನೀರು ತೊಂಬರಕತ್ತೀನಿ, ಉಕ್ಕು ಬಂದ್ರೆ ಬಾಯಿ ತೆಗಿ ಅಂತ ಹೇಳ್ಯಾಳ. ಇವಾಗ ಗ್ಯಾಸ್ ಮುಂದೆ ನಿಂತಾನ, ಗ್ಯಾಸ್ ಮುಂದೆ ನಿಂತಾಳ, ಅದು ಹಾಲು ಉಕ್ಕಿ ಹರಿಯಾಕತ್ತೈತಿ, ಬಾಯಿ ತಕೊಂಡು ಹಂಗೆ ನಿಂತಾನ. ಹಾಲು ಉಕ್ಕಿ ಹರಿಯಾಕತ್ತೈತಿ, ಬಾಯಿ ತಕೊಂಡು ಹಂಗೆ ನಿಂತಾನ. ಅವಾಗ ಹೆಂಡತಿ ಬಂದು ನೋಡ್ತಾಳ, ಮುಂದೆ ನಿಂತಾನ, ಹಾಲರ ಹರಿಯಾಕತ್ತದ ಉಕ್ಕಿ. ಅಲ್ರಿ ಹೇಳ್ಯಾರ ಹೋಗಿನಲ್ರಿ, ಮತ್ತೆ ನೀ ಹೇಳಿದ್ದೆ ಮಾಡಾಕತ್ತೀನಿ ಅಂದವ. ಏನು ಹೇಳಿದ್ದಿ? ಹಾಲು ಬಂದ್ರೆ ಬಾಯಿ ತೆಗಿ ಅಂತ ಹೇಳಿದ್ದಿ, ಅದಕ್ಕೆ ಉಕ್ಕಾಕತ್ತೈತಿ, ಬಾಯಿ ತಕೊಂಡು ಕುಂತೀನಿ ಅಂದವ. ಇಂಥ ಮಂದಿಗೆ ಏನು ಕಮ್ಮಿ ಇಲ್ಲ, ನಮ್ಮ ಮಂದಿಗೆ ಜಗತ್ತಿನ ರಗಡು ಮಂದಿ ಅಂತ ಸಿಗ್ತಾರೆ. ಇಂಥ ಮಂದಿಗೆ ಜಗತ್ತಿನ ರಗಡು ಮಂದಿ ಸುತ್ತಾರೆ. ಆದರೆ ಸಂಶೋಧನೆ ಮಾಡಬೇಕು ಅಂತ ಹೊರಟ್ರಿ ಅಂತಂದರೆ ಜಗತ್ತಿನೊಳಗೆ ಅನೇಕ ಎಲ್ಲರಿಗೂ ಇರ್ತಕ್ಕಂಥ ಒಂದೇ ಟೈಮನ್ನು ಅವ್ರು ಹೆಂಗೆ ಬಳಸ್ಕೊಂಡು ದೊಡ್ಡವರಾಗ್ಯಾರ. ನಾವು ಅವ್ರಂಗೆ ಮಾಡೋಕ್ಕಾಗಲಿಲ್ಲ ಅಂದ್ರೆ ಅಟ್ಟಾತಪ್ಪ, ನನ್ನ ಜೀವನಕ್ಕೆ ನನಗೆ ಏನು ಬೇಕು ಅದನ್ನಾರ ಮಾಡೋಕ್ಕೆ ಕಲಿಬೇಕಲ್ಲ. ಹಾಗಾಗಿ ನಾನು ಹೇಳುವಂಥದ್ದು, ಹೇಗೆ ರಾಮಕೃಷ್ಣ ಪರಮಹಂಸರು ಒಂದು ಸಣ್ಣ ಟೈಮನ್ನು ಕಳ್ಕೊಂಡಿದ್ದಕ್ಕಾಗಿ ಅವ್ರು ಹೇಗೆ ಪಶ್ಚಾತ್ತಾಪ ಪಟ್ರಲ್ಲ, ನಾವು ಮತ್ತೊಬ್ಬರು ಮಾತಾಡೋದ್ರ ಬಗ್ಗೆ ಆಗಲಿ, ಸುಮ್ಮನೆ ವ್ಯರ್ಥವಾದಂಥ ಕ್ಷಣಗಳನ್ನು ಕಳೆಯೋದಕ್ಕಿಂತ ಒಂದು ಒಳ್ಳೆಯ ಮಹತ್ ಕಾರ್ಯವನ್ನು ಮಾಡೋದಕ್ಕಾಗಿ ನಮ್ಮ ಕೆಲಸವನ್ನು ನಾವೆಲ್ಲರೂ ಮಾಡಬೇಕಾಗ್ತದೆ. ನೋಡಿ, ವಿಚಾರ ಮಾಡ್ಕೊಳ್ಬೇಕು. ಮನುಷ್ಯನ ಕಿಮ್ಮತ್ತು ಯಾವಾಗ ಹೆಚ್ಚಾಗ್ತದೆ ಅಂದ್ರೆ, ಯಾವ್ದು ಮನುಷ್ಯನ ಕಿಮ್ಮತ್ತು ಯಾವಾಗ ಹೆಚ್ಚಾಗ್ತದೆ ಅಂದ್ರೆ, ಒಂದು ನೀರಿನ ಬಾಟಲ್ನೊಳಗೆ ನೀರು ತುಂಬಿಡ್ರಿ, ಅದ್ರ ಬೆಲೆ ಬೇರೆ ಇರ್ತದೆ. ನೀರಿನ ಬಾಟಲ್ನೊಳಗೆ ನೀರು ಹಾಕಿಟ್ರೆ ಅದ್ರ ಬೆಲೆ ಬೇರೆ, ಅದ ನೀರಿನ ಬಾಟಲ್ನೊಳಗೆ ಹಾಲು ಹಾಕಿ ಕೊಟ್ರೆ ಅದ್ರ ಬೆಲೆ ಬೇರೆ, ಅದರೊಳಗೆ ಚಲೋ ಜೇನುತುಪ್ಪ ಹಾಕಿ ಕೊಟ್ರೆ ಅದ್ರ ಬೆಲೆ ಬೇರೆ, ಅದರೊಳಗೆ ಗೀರು ತಳಿ ಆಕಳದ ತುಪ್ಪ ಹಾಕಿ ಕೊಟ್ರೆ ಅದ್ರ ಬೆಲೆ ಬೇರೆ.
ನೀರಿನ ಬಾಟಲ್ ಒಂದದ, ಆದರೆ ಒಳಗಿರುವಂಥ ವಸ್ತುವನ್ನು ತುಂಬಿಕೊಂಡಾಗ ತುಂಬಿಕೊಂಡಾಗ ಅದ್ರ ಬೆಲೆ ಬೇರೆ ಆಗ್ತದೆ. ಒಂದು ಕಪ್ ಚಾ ದೂಡು ಗಾಡಿ ಒಳಗೆ ಕುಡ್ರಿ, ಅದ್ರ ಬೆಲೆ 5 ರೂಪಾಯಿ. ಅದನ್ನು ಹೋಗಿ ಹೋಟೆಲ್ನಾಗ ಕುಡ್ರಿ, ಅದ್ರ ಬೆಲೆ 10 ರೂಪಾಯಿ. ಅದನ್ನು ಹೋಗಿ ಒಂದು ದೊಡ್ಡ ಹೋಟೆಲ್ನಾಗ ಕುಡ್ರಿ, ಅದ್ರ ಬೆಲೆ ಒಂದು 100 ರೂಪಾಯಿ. ಅದನ್ನು 5 ಸ್ಟಾರ್ ಹೋಟೆಲ್ನಾಗ ಕುಡ್ರಿ, ಅದ್ರ ಬೆಲೆ 1000 ರೂಪಾಯಿ. ಮತ್ತೊಂದು ಯಾವ್ದಾರ 10 ಸ್ಟಾರ್ ಹೋಟೆಲ್ನಾಗ ಕುಡ್ರಿ, ಅದ್ರ ಬೆಲೆ ಬೇರೆ ಬೇರೆ ಹಾಕ್ಕೊಂತ ಹೋಕ್ಕೈತಿ. ಅದ್ರ ಟೀ ಇರೋದು ಒಂದೇ ಐತಿ, ಕಪ್ ಇರೋದು ಒಂದೇ ಐತಿ, ಹಾಲು ಇರೋದು ಒಂದೇ ಐತಿ, ಸಕ್ಕರೆ ಇರೋದು ಒಂದೇ ಐತಿ. ಒಂದೊಂದು ಜಗದಾಗ ಬದಲಿ ಬದಲಿ ಆದಂಗೆ ಅದರ ಕಿಮ್ಮತ್ತು ಹೆಂಗೆ ಹೆಚ್ಚು ಹಾಕ್ಕೊಂತ ಹೊಕ್ಕೈತಿ, ಹಂಗೆ ಮನುಷ್ಯನಿಗೆ ಬೆಲೆ ಬಂದಿದ್ದು ಹೊರಗೆ ಹಾಕ್ಕೊಂಡ ಡ್ರೆಸ್ನಿಂದ ಅಲ್ಲ, ನಾವು ಮಾಡ್ಕೊಳ್ಳುವಂತಹ ಮೇಕಪ್ನಿಂದ ಅಲ್ಲ, ಹಾಕ್ಕೊಳ್ಳುವಂಥ ಆಭರಣದಿಂದ ಅಲ್ಲ, ನಾವು ಅಡ್ಡಾಡುವಂಥ ಗಾಡಿಯಿಂದ ಅಲ್ಲ, ನಾವು ಇರುವಂಥ ಮನೆಯಿಂದ ಅಲ್ಲ. ಮನುಷ್ಯನ ಕಿಮ್ಮತ್ತು ಎದರಿಂದ ಅಳಿತಾರೆ ಅಂದರೆ ನನ್ನೊಳಗಿರುವಂಥ ಜ್ಞಾನದಿಂದ ನಮ್ಮ ಕಿಮ್ಮತ್ತು ಹೆಚ್ಚಾಕೈತೆ ಹೊರತಾಗಿ ಹಾಕ್ಕೊಂಡು ಬಟ್ಟೆಯಿಂದ ಯಾವತ್ತೂ ಜ್ಞಾನ ಹೆಚ್ಚಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನಾವೆಲ್ಲರೂ ತಲೆಯಾಗಿಟ್ಕೋಬೇಕಾಗ್ತದೆ. ಹಾಗಾಗಿ ನಾವು ಇವತ್ತು ಹೇಳಬೇಕಾಗಿರುವಂಥದ್ದೇನು ಅಂತಂದರೆ, ನಾನು ಹೇಳುವಂಥದ್ದಿಷ್ಟೇ, ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಲಗುತ್ತಿದೆ, ಕೂಡಿರ್ದ ಸತಿಸುತರು ತಮ್ಮ ತಮಗೆ ಹರಿದು ಹಂಚಿ ಹೋಗುತ್ತಿದ್ದಾರೆ, ಬಂಜೆಯಾಗಿ ಕೆಡಬೇಡ. ಆಯುಷ್ಯ ಹೋದಂಗೆ ಭವಿಷ್ಯನೂ ಹೋಗುದ. ಇವತ್ತು ಹೋಯ್ತಂದ್ರೆ ನಾಳೆ ಹೋಗುದ, ನಾಳೆ ಹೋತಂದ್ರೆ ನಾಡ್ದು ಹೋಗುದ, ಹೋಗ್ತಾವ ಅಷ್ಟೆ. ಹೋಗೋದ್ರೊಳಗನ ಏನಾದರೂ ಒಂದಿಷ್ಟು ಸಾಧನೆ ಮಾಡ್ಬೇಕಲ್ಲಪ್ಪ. ಎಷ್ಟು ಮಂದಿ ಸಾಧನೆ ಮಾಡಿದವ್ರು ನಮ್ಮ ಕಣ್ಣು ಮುಂದದಾರ. ನಮ್ಮ ಮಕ್ಕಳಿಗೆ ಇಂಥವುಗಳ ಕಥೆಗಳನ್ನು ಹೇಳಬೇಕು. ನಮ್ಮ ಮಕ್ಕಳಿಗೆ ಏನಂತ ಕಲಿಸ್ಬೇಕು ಅಂತಂದರೆ, ಕೇವಲ ಸಾಧನೆ ಮಾಡಿದವ್ರ ಮಾತುಗಳನ್ನು ಹೇಳಬಾರದು, ಸೋತವ್ರ ವಿಚಾರಗಳನ್ನು ಹೇಳಬೇಕಾಗ್ತದೆ. ಎಷ್ಟು ಮಂದಿ ಸೋತಾರಲ್ಲ, ಸೋತಾವ ಗೆದ್ದಾವ ಒಂದ ಮೆಟ್ಲ ಹಿಡ್ಕೊಂಡು ಗೆದ್ದಿರ್ತಾನೆ, ಸೋತ್ ಗೆದ್ದಂಥವ ನೂರಾರು ಮೆಟ್ಲುಗಳನ್ನು ಏರ್ಕೊಂಡು ಗೆದ್ದಿರ್ತಾನೆ. ಹಾಗಾಗಿ ಸೋತಂಥ ವ್ಯಕ್ತಿಗಳ ಕಡೆ ಅನುಭವ ಭಾಳ ಇರ್ತದೆ. ಅಂಥ ವ್ಯಕ್ತಿಗಳ ಕಥೆಗಳನ್ನು ಹೇಳಬೇಕು. ಒಬ್ಬ ಕೈ ಇರದೇ ಇರತಕ್ಕಂಥ ಜೆಸಿಕಾ ಕಾಕ್ಸ್ ನೋಡ್ರಿ, ಕೈ ಇರದೇ ಇರತಕ್ಕಂಥ ಜೆಸಿಕಾ ಕಾಕ್ಸ್ ಚಲೋ ಸ್ವಿಮ್ಮಿಂಗ್ ಮಾಡ್ತಾಳ. ಕೈ ಇರದೇ ಇರತಕ್ಕಂಥ ಜೆಸಿಕಾ ಕಾಕ್ಸ್ ಚಲೋ ಕರಾಟೆ ಬ್ಲ್ಯಾಕ್ ಬೆಲ್ಟ್ ತೊಗೊಂಡಾಳ. ಕೈ ಇರದೇ ಇರತಕ್ಕಂಥ ಜೆಸಿಕಾ ಕಾಕ್ಸ್ ಡ್ರೈವಿಂಗ್ ಲೈಸೆನ್ಸ್ ತೊಗೊಂಡಾಳ. ಕೈ ಇರದೇ ಇರತಕ್ಕಂಥ ಜೆಸಿಕಾ ಕಾಕ್ಸ್ ಆಕೆಗೆ ವಿಚಾರ ಮಾಡಿದ್ಲು, ಇಷ್ಟೆಲ್ಲ ತೊಗೊಂಡಿನಿ, ವಿಮಾನ ಯಾಕೆ ಓಡಿಸ್ಬಾರ್ದು ಅಂತ ವಿಚಾರ ಮಾಡಿದ್ಲು ಆಕೆ. ನೋಡ್ರಿ, ನಿಮ್ಮ ಕೈಯಾಗ ಕೈ ಅದಾವಲ್ಲ, ವಿಮಾನ ಯಾಕೆ ಓಡಿಸ್ಬಾರ್ದು ಅಂತ ವಿಚಾರ ಮಾಡಿದಾಗ ಹೋಗಿ ಕೇಳ್ತಾಳೆ, ಕೈ ಇಲ್ಲಾರ್ದವ್ರಿಗೆಲ್ಲ ಪರ್ಮಿಷನ್ ಕೊಡಂಗಿಲ್ಲ ಅಂತಂದಾಗ ಪ್ರೈವೇಟ್ ಜೆಟ್ಟಿಗೆ ಹೋಗಿ ನಾನು ವಿಮಾನವನ್ನು ಓಡಿಸೋದು ಕಲಿತಾ ಕಲಿತೀನಿ ಅಂತ ತಿಳ್ಕೊಂಡು ಸುಮಾರು 18 ತಿಂಗಳ ಟ್ರೈನಿಂಗ್ ತೆಗೆದುಕೊಂಡು ಮೊಟ್ಟ ಮೊದಲು ಜಗತ್ತಿನ ಆರ್ಮ್ಲೆಸ್ ಪೈಲಟ್ ಯಾರಂದರೆ ಅದು ಜೆಸಿಕಾ ಕಾಕ್ಸ್ ಅನ್ನುವಂಥದ್ದನ್ನು ವಿಚಾರ ಮಾಡಬೇಕು. ಕೆಲವು ಮಂದಿ ಕೈ ಇಲ್ಲಾರ್ದವ್ರು ಇಟ್ಟಕೊಂಡ ಸಾಧನೆ ಮಾಡ್ಯಾರಂತ ಹೇಳಿದ್ರು ಕೈ ಇದ್ದವ್ರು ಒಂದು ಜೋರಾಗಿ ಚಪ್ಪಾಳಿನೂ ತಟ್ಟಕ್ಕೆ ತಯಾರಿಲ್ಲ ಅಂದ್ರೆ ಎಷ್ಟು ನಾವು ವಿಚಾರ ಮಾಡ್ಕೊಂಡು ಕುಂತೀವಿ ಅನ್ನೋದು ವಿಚಾರ ಮಾಡ್ಕೊಳ್ರಿ ನೀವು. ಅಂದ್ರೆ ಅಷ್ಟು ಉತ್ಸಾಹ ಕಳ್ಕೊಂಡ್ಬಿಟ್ಟಿವಿ ಅಂತ, ಒಟ್ಟ ಉತ್ಸಾಹ ಹೋಗ್ಬಿಟ್ಟೈತೆ ನಮಗೆ. ಏನಿಲ್ರಿ ಅಜ್ಜಾರ, ನೀವು ಹೇಳ್ರಿ ನಾವು ಕೇಳ್ತೀವಿ, ಆಮೇಲೆ ಪ್ರಸಾದ ಐತಿ ಮುಗಿಸ್ಕೊಂಡು ಹೋಗ್ತೀವ್ರಿ ಅಂತ. ಏನ್ರಿ, ಒಬ್ಬ ಕೈ ಇರದೇ ಇರತಕ್ಕಂಥ ಜೆಸಿಕಾ ಕಾಕ್ಸ್, ಕೈ ಇರದೇ ಇರತಕ್ಕಂಥವ್ರು ಕೆಲಸ ಮಾಡ್ಬೇಕಂತಾರ, ಕಾಲು ಇರದೇ ಇರತಕ್ಕಂಥವ್ರು ಓಡ್ಬೇಕಂತಾರ, ಕಣ್ಣು ಇರದೇ ಇರತಕ್ಕಂಥವ್ರು ನೋಡ್ಬೇಕಂತಾರ, ಕಿವಿ ಇರಲೇ ಇರತಕ್ಕಂಥವ್ರು ಕೇಳ್ಬೇಕಂತಾರ, ಎಲ್ಲ ಸುದ್ದಿದ್ದವರು ಮನ್ಯಾಗ ಮಕ್ಕೋಬೇಕಂತಾರ. ಕಾಲು ಕಟ್ಟಾಗಿ ಬಿದ್ದಿರ್ತಕ್ಕಂಥ ಅರುಣಿಮ ಸಿನ್ಹಾ, ಅರುಣಿಮ ಸಿನ್ಹನ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿರಲಿ. ಅರುಣಿಮ.